ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ, ಇಕ್ಕಟ್ಟಿನಲ್ಲಿ ಮೊರೆಯನ್ನು ಕೇಳಿ ಸದುತ್ತರವನ್ನು ದಯಪಾಲಿಸುವ ದೇವರು. ಅದಕ್ಕೆ ಆಧಾರವಾಗಿ ಯೋನನ ಗ್ರಂಥ 2ನೇ ಅಧ್ಯಾಯ 2ನೇ ವಚನ. ಇಕ್ಕಟ್ಟಿನಲ್ಲಿ ನಾನು ಯೆಹೋವನಿಗೆ ಮೊರೆಯಿಟ್ಟೆನು, ಆತನು ನನಗೆ ಸದುತ್ತರವನ್ನು ದಯಪಾಲಿಸಿದನು. ಪಾತಾಳದ ಗರ್ಭದೊಳಗಿಂದ ಕೂಗಿಕೊಂಡೆನು, ಹಾ ನನ್ನ ಧ್ವನಿಯನ್ನು ಲಾಲಿಸಿದ್ದಿ. ನಮ್ಮ ದೇವರು ಇಕ್ಕಟ್ಟುಗಳಲ್ಲಿ ಸದುತ್ತರವನ್ನು ದಯಪಾಲಿಸುವ ದೇವರು, ಇಕ್ಕಟ್ಟುಗಳಲ್ಲಿ ವಿಶಾಲತೆಯನ್ನು ಕೊಡುವಂಥ ದೇವರು. ಓದಿದ ವಾಕ್ಯ ಭಾಗದಲ್ಲಿ ನೋಡುತ್ತೇವೆ, ಇಕ್ಕಟ್ಟಿನಲ್ಲಿ ನಾನು ಯೆಹೋವನಿಗೆ ಮೊರೆಯಿಟ್ಟೆನೋ, ಆತನು ನನಗೆ ಸದುತ್ತರವನ್ನು ದಯಪಾಲಿಸಿದನು. ಇಕ್ಕಟ್ಟುಗಳಲ್ಲಿ ಅನೇಕ ವಿಧವಾದಂಥ ಇಕ್ಕಟ್ಟುಗಳು ಉಂಟು. ಕೆಲವು ಸಾರಿ ಶತ್ರುವಿನಿಂದ ಇಕ್ಕಟ್ಟು ಬರುತ್ತದೆ. ಕೆಲವು ಸಾರಿ ನಾವು ದೇವರ ಮಾತನ್ನ ಕೇಳದೆ ನಡೆಯುವುದರಿಂದ ಇಕ್ಕಟ್ಟು ಬರುತ್ತದೆ. ಯೋನನ ಜೀವಿತದಲ್ಲಿ ನೋಡ್ರೆ, ಅವನ ಜೀವನದಲ್ಲಿ ಒಂದು ಇಕ್ಕಟ್ಟಾದಂಥ ಸಮಯ ಬಂತು, ಇಕ್ಕಟ್ಟುಗಳು ಬಂದವು. ಕಾರಣ ಏನಂತ ಹೇಳಿದ್ರೆ, ಅವನು ದೇವರಿಗೆ ವಿಧೇಯನಾಗಲಿಲ್ಲ, ದೇವರ ಮಾತನ್ನ ಕೇಳಲಿಲ್ಲ. ಅಂಥ ಸಂದರ್ಭದಲ್ಲಿ ಇಕ್ಕಟ್ಟಿಗೆ ಒಳಗಾಗಿ ಮೀನಿನ ಹೊಟ್ಟೆಯಲ್ಲಿ ಇರುವಾಗ ಅವನು ದೇವರನ್ನ ನೋಡಿ ಕೂಗುತ್ತಾ ಇದ್ದಾನೆ. ಅದಕ್ಕೆ ಅವನು ಹೇಳುತ್ತಾ ಇದ್ದಾನೆ, ನಾನು ಇಕ್ಕಟ್ಟಿನ ಸಮಯದಲ್ಲಿ ದೇವರನ್ನ ನೋಡಿ ಕೂಗಿಕೊಂಡೆ, ದೇವರು ನನಗೆ ಉತ್ತರವನ್ನು ದಯಪಾಲಿಸಿದರು. ಪ್ರೀತಿಯುಳ್ಳ ದೇವಜನರೇ, ಕೆಲವು ಸಾರಿ ದೇವರು ನಮ್ಮ ಪ್ರಾರ್ಥನೆಗೆ ಉತ್ತರ ಕೊಡಬೇಕಾದರೆ, ಇಕ್ಕಟ್ಟುಗಳಿಂದ ತಪ್ಪಿಸಬೇಕಾದರೆ ನಾವು ದೇವರ ಮಾರ್ಗದಲ್ಲಿ ನಡೆಯಬೇಕು, ದೇವರ ವಾಕ್ಯದಲ್ಲಿ ನೆಲೆಗೊಳ್ಳಬೇಕು, ದೇವರ ಚಿತ್ತವನ್ನು ಅನುಸರಿಸುವಾಗ ಮಾತ್ರ ದೇವರು ನಮ್ಮ ಪ್ರಾರ್ಥನೆಗಳಿಗೆ ಉತ್ತರ ಕೊಡುತ್ತಾರೆ. ಒಂದು ನಡೆದ ಸಂಭವವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಒಂದು ಕುಟುಂಬದಲ್ಲಿ ಭಕ್ತಿಯಿಂದಲೂ ವಿದ್ಯಾಭ್ಯಾಸದ ಉನ್ನತ ಸ್ಥಿತಿಯಲ್ಲಿ ಬೆಳೆಯಬೇಕೆಂಬುದಾಗಿ ಆ ಪೋಷಕರು ತಮ್ಮ ಒಬ್ಬನೇ ಮಗನಿಗಾಗಿ ಅನೇಕ ತ್ಯಾಗಗಳನ್ನು ಮಾಡಿದರು. ಅವನ ಹೆತ್ತವರು, ಓ ಸ್ತೋತ್ರ, ಅಷ್ಟು ತ್ಯಾಗ ಮಾಡಿದರೂ ಸಹ ಆ ಮಗನು ಅದರ ಮಹತ್ವವನ್ನು ಅರಿಯದೆ ತನ್ನ ಮನಸ್ಸಿಗೆ ಬಂದಂತೆ ಸ್ನೇಹಿತರೊಡನೆ ಸೇರಿ ಹೊರದೇಶಕ್ಕೆ ಹೋಗಿ ಹೆತ್ತವರ ಇಷ್ಟದಂತೆ ದೇವರ ಇಷ್ಟದಂತೆ ನಡೆಯದೆ ಅದಕ್ಕೆ ವಿರೋಧವಾಗಿ ಅವನು ನಡೆದುಕೊಂಡು ಜೀವಿಸಿದನು. ಹೆತ್ತವರು ಹೇಗಾದರೂ ಅವನ ಹೃದಯವನ್ನು ದೇವರು ಬದಲಾಯಿಸಬೇಕೆಂಬುದಾಗಿ ಅವನಿಗಾಗಿ ಹಗಲಿರುಳು ಉಪವಾಸ ಮಾಡುತ್ತಾ ಪ್ರಾರ್ಥಿಸುತ್ತಾ ಬಂದರು. ಆ ಸಮಯದಲ್ಲಿ ದೇವರು ಅವರ ಪ್ರಾರ್ಥನೆಯನ್ನು ಕೇಳಿದರು, ಅವರ ಪ್ರಾರ್ಥನೆಗೆ ಉತ್ತರವನ್ನು ಕೊಟ್ಟರು. ಅವನ ಮಗನ ಜೀವನದಲ್ಲಿ ಎಲ್ಲದರಲ್ಲಿ ಸೋಲನ್ನು ಕಂಡ. ಅವನ ಜೀವನದಲ್ಲಿ ಒಂಟಿತನ ಕಾಡುವುದಕ್ಕೆ ಆರಂಭವಾಯಿತು. ಅವನು ನಂಬಿದಂಥ ಸ್ನೇಹಿತರೆಲ್ಲ ಅವನನ್ನು ಬಿಟ್ಟು ಹೋದರು. ಆ ಸಮಯದಲ್ಲಿ ತಿರುಗಿ ಅವನು ದೇವರ ಬಳಿ ಬಂದು, ಸ್ವಾಮಿ ನನ್ನನ್ನು ಮನ್ನಿಸು, ನನ್ನ ತಂದೆ ತಾಯಿಗಳು ನನ್ನನ್ನು ಸರಿಯಾದ ಮಾರ್ಗದಲ್ಲಿ ನಡೆಸಿದರು, ನಿನ್ನ ವಚನದಲ್ಲಿ ನಡೆಸಿದರು, ಆದರೆ ನನ್ನ ಜೀವಿತವನ್ನು ನಾನೇ ಹಾಳು ಮಾಡಿಕೊಂಡೆ, ದಯವಿಟ್ಟು ನನ್ನನ್ನು ಕ್ಷಮಿಸಿ, ನನಗೆ ಕೃಪೆಯನ್ನು ತೋರಿಸ್ರಿ ಎಂಬುದಾಗಿ ಪ್ರಾರ್ಥನೆ ಮಾಡಿದನು. ದೇವರ ಕಡೆಗೆ ತಿರುಗಿಕೊಂಡನು. ನಂತರ ಓ ಸ್ತೋತ್ರ, ಹೆತ್ತವರ ಮಾರ್ಗದಲ್ಲಿ ದೇವರ ವಾಕ್ಯದಂತೆ ನಡೆಯಲು ಪ್ರಾರಂಭಿಸಿದಾಗ ದೇವರು ಅವನ ಜೀವಿತವನ್ನು ಓ ಸ್ತೋತ್ರ ಆಶೀರ್ವಾದ ಮಾಡಿದರು. ಪ್ರೀತಿಯುಳ್ಳ ದೇವ ಜನರೇ, ನೋಡಿ, ಆ ತಂದೆ ತಾಯಿಗಳು ಮಗನಿಗಾಗಿ ಕೂಗಿಕೊಂಡಾಗ, ಪ್ರಾರ್ಥನೆ ಮಾಡಿದಾಗ ದೇವರು ಅದ್ಭುತ ಮಾಡಿದರು. ಮಗನು ಸರಿಯಾದನು. ನಿಮ್ಮ ಜೀವಿತದಲ್ಲಿ ಸಹ ಇಕ್ಕಟ್ಟಾದ ಅನುಭವಗಳು, ಸಂಕಷ್ಟದ ಅನುಭವಗಳು, ಸಾಲದ ಸಮಸ್ಯೆಗಳು, ಯಾವುದೋ ಒಂದು ವಿಧವಾದಂಥ ಇಕ್ಕಟ್ಟಿನಲ್ಲಿ ನೀವಿರುವಾಗ ನೀವು ಸಹ ದೇವರನ್ನು ನೋಡಿ ಮೊರೆಯಿಡುವಾಗ, ದೇವರನ್ನು ನೋಡಿ ಪ್ರಾರ್ಥಿಸುವಾಗ ದೇವರು ನಿಮ್ಮ ಜೀವಿತದಲ್ಲಿ ಸಹ ಒಂದು ಅದ್ಭುತವನ್ನು ಮಾಡುವರು. ಒಂದು ನಿಮಿಷ ಕಣ್ಗಳನ್ನು ಮುಚ್ಚಿ, ಸ್ವಾಮಿ, ನಮ್ಮ ಪ್ರಾರ್ಥನೆ ಕೇಳುವ ದೇವರು ನೀವು, ಉತ್ತರ ಕೊಡುವ ದೇವರು ನೀವು, ಅದ್ಭುತ ಮಾಡುವ ದೇವರು ನೀವು. ನಮ್ಮ ಜೀವಿತದಲ್ಲಿ ನಾವು ಇಂಥ ಸಂಕಷ್ಟದಲ್ಲಿದ್ದೇವೆ, ನಮಗೆ ಬಿಡುಗಡೆ ಕೊಡ್ರಿ ಎಂಬುದಾಗಿ ಪ್ರೇಯರ್ ಮಾಡ್ರಿ. ಹಾಲೆಲೂಯ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಪ್ರಾರ್ಥನೆಗಳಿಗೆ ಉತ್ತರ ಕೊಡುವ ದೇವರ, ಇಕ್ಕಟ್ಟಿನ ಸಮಯದಲ್ಲಿ ಕರೆಯುವಾಗ ಉತ್ತರಿಸುವ ದೇವರೇ ಅಪ್ಪ, ಈ ಸಮಯದಲ್ಲಿ ಕೂಡ ಎಷ್ಟೋ ಜನರು, ಎಷ್ಟೋ ಕುಟುಂಬಗಳು ಇಕ್ಕಟ್ಟಿನ ಅನುಭವದಲ್ಲಿದೆ ಸ್ವಾಮಿ. ನೀವು ಸ್ವಾಮಿ ಸಹಾಯ ಮಾಡ್ರಿ, ಒಂದು ಅದ್ಭುತವನ್ನು ಮಾಡ್ರಿ, ಒಂದು ಬಿಡುಗಡೆಯನ್ನು ಕೊಡ್ರಪ್ಪ. ಈ ದಿನ ಕೂಡ ಈ ವಿಡಿಯೋನ ವಾಚ್ ಮಾಡಿದ ಎಲ್ಲ ಕುಟುಂಬಗಳು ಆಶೀರ್ವದಿಸಲ್ಪಡಲಿ. ಒಪ್ಪಿಸಿಕೊಡ್ತೇವೆ, ದೊಡ್ಡ ಕಾರ್ಯ ಮಾಡ್ರಿ ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise Lord. ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬಗಳನ್ನು ಆಶೀರ್ವಾದ ಮಾಡಲಿ. ಇಕ್ಕಟ್ಟಿನ ಸಮಯದಲ್ಲಿ ದೇವರನ್ನ ನೋಡಿ ಕರೆಯಿರಿ, ದೇವರು ನಿಮಗೆ ಉತ್ತರವನ್ನು ದಯಪಾಲಿಸ್ತಾರೆ. ನಾಳೆ ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you all.